ಎಲ್ಲರೂ ಬನ್ನಿ ಬನ್ನಿ ಅಂದ್ಬಿಟ್ಟು ನೀವು ಮುಂದೆ ಹೋಗ್ಬಿಟ್ರೆ ಹೆಂಗೆ?
ಲಂಗೋಟಿ ಪರವನ ಇಲ್ಲ ವಿರೋಧನ ಅಂತ ಕೇಳಿದ್ರೆ ಲಂಗೋಟಿ ಎಲ್ಲರೂ ಹಾಕೊಳ್ಳೇಬೇಕು. ಸೊ ಎಲ್ಲರೂ ಪರವಾಗಿ ಇರ್ತಾರೆ, ವಿರೋಧವಾಗಿರ್ತೂ ಯಾರು ಇರಲ್ಲ ಅಂತ ಅನ್ಕೊಳ್ತೀನಿ. ಅಂಡ್ ಇದರಲ್ಲಿ ನನ್ನ ಪಾತ್ರ ಸಸ್ಪೆನ್ಸ್, ಈಗಲೇ ಹೇಳೋಂಗಿಲ್ಲ, ಆದಷ್ಟು ಬೇಗ ಗೊತ್ತಾಗುತ್ತೆ ನಿಮ್ಗೆ ಏನು ಅಂತ. ಅಂಡ್ ಎಲ್ರಿಗೂ ನಮ್ಮ ಲಂಗೋಟಿ ಮೂವಿ ಟೀಮ್ನಲ್ಲಿ ವರ್ಕ್ ಮಾಡಿರುವಂತ ಎಲ್ಲರಿಗೂ ಕೂಡ thank you so much.
ನಮ್ ಟೆಲಿವಿಷನ್ ಅಲ್ಲಿ ಒಂದು ನಂಬಿಕೆ ಇದೆ, ಶರಣ್ ಸರ್ ಬಂದು ಯಾವ್ದಾರ ಕಾರ್ಯಕ್ರಮನ ಓಪನ್ ಮಾಡಿದ್ರೆ ಪಕ್ಕ ಹಿಟ್ಟು ಅಂತ. ಅದು ಹಿಟ್ಟು ಇಲ್ಲಿವರೆಗೂ ಫ್ಲಾಪ್ ಆಗಿದೆ ಇಲ್ಲೇ ಇಲ್ಲ. ಸೊ ನಮ್ದು ಗಿಚ್ಚಿ ಗಿಲಿಗಿಲು ಕೂಡ ಅಣ್ಣನೇ ಸ್ಟಾರ್ಟ್ ಮಾಡಿದ್ದು. ಮೂರ್ ಸೀಸನ್ ಆಯ್ತು, ಮೂರನೇ ಸೀಸನ್ ಎಂಟು ತಿಂಗಳಾಯ್ತು, ನಮಗೆ ಸಾಕು ಅನ್ನೋಷ್ಟು ಓಡ್ತಾನೆ ಐತೆ. ಅದಕ್ಕೆಲ್ಲ ಕಾರಣ ನಮ್ಮ ಶರಣಣ್ಣನ ಕೈಗುಣ. ನಮ್ ಸಿನಿಮಾಕ್ಕೆ ಅವ್ರು ಬಂದ್, ನಾನು ಬಂದ ತಕ್ಷಣ ನಾನು ಪೋಸ್ಟರ್ ಮೇಡಮ್ ಕಳಿಸ್ದಾಗ್ಲೇ ಅನ್ಕೊಂಡೆ, ಶರಣ್ ಸರ್ ಬರ್ತಾವ್ರ, ಸಿನಿಮಾ ಇಟ್ಟು ಬಿಡಿ, ನೀವೇನು ತಲೆನೇ ಕೆಡ್ಸ್ಕೊಳಂಗಿಲ್ಲ ಅಂತ. ಅಷ್ಟು ಲಕ್ಕಿ ಹ್ಯಾಂಡ್ ನಮ್ಗೆ ಅವರು. So thank you so much sir. ಅಷ್ಟು ಮಂಗಳೂರಿಂದ ರಿಸ್ಕ್ ತಗೊಂಡು ನಮ್ ಸಿನಿಮಾಕ್ಕೆ ಬಂದು, ನಾವೆಲ್ಲ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಕಲಾವಿದ್ರು ಎಲ್ಲರೂ ಸೇರ್ಕೊಂಡು ಮಾಡಿರೋ ಸಿನಿಮಾಕ್ಕೆ ನಿಮ್ಮಷ್ಟು ದೊಡ್ಡ ನಟರು ಬಂದು ನಮ್ಗೆ ಸಾಥ್ ಕೊಟ್ಟಿರೋದು ಅದೇ ಒಂದು ದೊಡ್ಡ ಶಕ್ತಿ. ಇದನ್ನ ಹಿಡ್ಕೊಂಡು ನಾವ್ ಎಲ್ಲಿ ಗಂಟ ಬೇಕಾದ್ರೂ ಹೋಗ್ಬೋದು. Thank you so much.
Langoti man ಹೆಸರು ಕೇಳಿದಾಗ ನನಗೂ ಸ್ವಲ್ಪ ವಿಚಿತ್ರ ಅನಿಸ್ತು. ಸಂಜೋತ್ ಅವರು ನನಗೆ ಕರೆ ಮಾಡಿ ಒಂದು ಪಾತ್ರ ಇದೆ ಮಾಡ್ತೀರಾ ಅಂತ. ನಾನು ಬಿಡುವಾಗಿದ್ದೆ ಅವಾಗ, ಆಗ್ಬೋದು ಮಾಡ್ತೀನಿ ಅಂತ ಹೇಳಿ ಅವ್ರನ್ನ ಹೋಗಿ ಮೀಟ್ ಮಾಡಿದೆ ನಾನು ಅವ್ರ ಮನೇಲಿ. ಆಮೇಲೆ ನಮ್ಮ ದೃಶ್ಯಗಳೇನಿದೆ, ನಾನು ಫಸ್ಟ್ ಒಂದು ಕತೆ ಹೇಳಿದ್ರು. ಕತೆ ಹೇಳಿದ್ಮೇಲೆ ಆ ದೃಶ್ಯಗಳನ್ನ ಸಾಕಷ್ಟು ಸಲ ರಿಹರ್ಸಲ್ ಮಾಡ್ತಿದ್ರು ಅವ್ರ ಮನೇಲಿ. ಅದಕ್ಕೆ ಇಷ್ಟೇ ಟೈಮು ಅಷ್ಟೇ ಟೈಮು ಅಂತಿಲ್ಲ, ಇವತ್ತು ಬರ್ತೀರಾ ನಾಳೆ ಬರ್ತೀರಾ ಅಂತ ಹೇಳಿ ಪ್ರತಿ ಸಲ ಕರ್ಕೊಂಡು ಬಂದು ಅವ್ರ ಮನೇಲಿ ರಿಹರ್ಸಲ್ ಮಾಡಿಸಿ ಪಕ್ಕಾ ಮಾಡಿದ್ರು. ನಾಳೆ ಶೂಟಿಂಗ್ ನಲ್ಲಿ ಹೇಗಾಗ್ಬೇಕು ಆ ದೃಶ್ಯ ಅನ್ನೋದು ಅವ್ರ ಕಣ್ಮುಂದೆ ಇಟ್ಟು ಅದು ನಮ್ಮ ಕೈಯಲ್ಲಿ ತೆಗೆಸಿದ್ರು. ಹೀಗಾಗಿ ನಾವು ಕ್ಯಾಮ್ರಾ ಮುಂದೆ ನಿಂತಾಗ ನಮ್ಗೆ ಕಷ್ಟ ಆಗಿಲ್ಲ, ಸಲೀಸ ಹೊಂಟೋಯ್ತು, ಆ ಈಸಿ ಹೊಂಟೋಯ್ತು, ಎಲ್ಲೂ ಒದ್ದಾಡಲಿಲ್ಲ, ರೀಟೇಕ್ ಆಗಿ ತುಂಬಾ ಕಮ್ಮಿ, ಅಷ್ಟು ಚೆನ್ನಾಗಾಯ್ತು. ಲಂಗೋಟಿ ಮ್ಯಾನ್ ಕಥೆ ಚಿಕ್ಕದಾಗಿ ಹೇಳ್ಬೇಕು ಅಂತಂದ್ರೆ ಇದು ಒಂದು ತಲೆಮಾರುಗಳ ಘರ್ಷಣೆ. ನಾನು ನೋಡಿದ್ರೆ ಗೊತ್ತಾಗುತ್ತೆ ಹಿರಿಯರು ಅಂತ ಹೇಳಿ, ಆಕಾಶ್ ನೋಡಿದ್ರೆ ಗೊತ್ತಾಗುತ್ತೆ ಚಿಕ್ಕವರು ಅಂತ ಹೇಳಿ. ಸೊ ನಮ್ಮಿಬ್ಬರ ನಡುವೆ ನಡೆಯುವಂತ ಒಂದು ಘರ್ಷಣೆ.